Praise the Lord. ದೇವರ ಕೃಪೆಯುಳ್ಳ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಮತ್ತೊಂದು ಆವರ್ತಿ ದೇವರು ತಾನೇ ನಮ್ಮನ್ನ ಇಲ್ಲಿ ಭೇಟಿಯಾಗುವಂತ ಒಂದು ಸೌಭಾಗ್ಯವನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ವೇದವಾಕ್ಯಗಳನ್ನ ನಾವು ಧ್ಯಾನ ಮಾಡ್ತಾ ಇದ್ದೇವೆ, ಸತ್ಯವೇದ ವಾಕ್ಯಗಳನ್ನ ಅಭ್ಯಾಸಿಸ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ದೇವರು ಅಬ್ರಹಾಮನಿಗೆ ಕರೆದ ಸಂಗತಿಯನ್ನ ನಾವು ಕಲಿಯುವುದಕ್ಕಿದ್ದೇವೆ. ವೀಕ್ಷಣೆ ಮಾಡ್ತಿರುವಂತ ನಿಮ್ಮೆಲ್ಲರಿಗೂ ಯೇಸುವಿನ ಮಧುರವಾದಂತ ನಾಮದಲ್ಲಿ ವಂದನೆಯನ್ನು ಹೇಳ್ತೇನೆ. ಹೀಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ನೋಡುತ್ತಾ ಇರಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಾಕ್ಯಗಳನ್ನ ಕಲಿಯಿರಿ ಎಂಬುದಾಗಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಮುಖ್ಯವಾಗಿ ನನ್ನನ್ನು ವೀಕ್ಷಿಸುವ ಎಲ್ಲ ನಿಮ್ಮನ್ನು ಇನ್ನೊಂದು ಸರ್ತಿ ಯೇಸುವಿನ ನಾಮದಲ್ಲಿ ವಂದಿಸ್ತೇನೆ. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಅದರಲ್ಲಿ ಒಂದನೇ ವಚನದಿಂದ ಮೂರನೇ ವಚನದವರೆಗೂ ದೇವರು ವಿಶೇಷವಾಗಿ ಅಬ್ರಹಾಮನನ್ನ ಕರೆಯುವಂಥದನ್ನ ಇಲ್ಲಿ ನಾವು ನೋಡ್ತೇವೆ. ಪ್ರಿಯ ನನ್ನ ಸಹೋದರ ಹಾಗೂ ಸಹೋದರಿಯರೇ, ವಾಕ್ಯವನ್ನ ನಾವು ಧ್ಯಾನ ಮಾಡೋಣ. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಒಂದನೇ ವಚನದಿಂದ ಮೂರನೇ ವಚನದವರೆಗೂ. ಯೆಹೋವನು ಅಬ್ರಹಾಮನಿಗೆ, ನೀನು ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ನೀನು ಆಶೀರ್ವಾದ ನಿಧಿಯಾಗುವಿ. ನಿನ್ನನ್ನು ಹರಿಸುವವರನ್ನು ಹರಿಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು. ನಿನ್ನ ಮೂಲಕ ಭೂಲೋಕದ ಎಲ್ಲಾ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂದು ಹೇಳಿದನು. ಪ್ರಿಯ ದೇವರನ್ನ ಪ್ರೀತಿಸುವ ನನ್ನ ಎಲ್ಲ ಸ್ನೇಹಿತರಿಗೂ ಈ ಒಂದು ವಾಕ್ಯದ ಮೂಲಕವಾಗಿ ನಾನು ತಿಳಿಸುವುದೇನೆಂದ್ರೆ, ತಂದೆ ತಾಯಿ ಬಂಧು ಬಳಗವನ್ನ ಬಿಟ್ಟು ನಾನು ತೋರಿಸುವಂತ ದೇಶಕ್ಕೆ ನೀನು ಹೊರಡುವುದಾದ್ರೆ ನಿನ್ನನ್ನ ನಾನು ಆಶೀರ್ವದಿಸ್ತೇನೆ ಎಂಬುದಾಗಿ ದೇವರು ತನಗೋಸ್ಕರ, ತನ್ನ ಸೇವೆಗೋಸ್ಕರವಾಗಿ ಇಲ್ಲಿ ದೇವರು ಕರೆಯುತ್ತಾ ಇದ್ದಾರೆ. ಈ ಅಬ್ರಹಾಮನು ಸಂತಾನವಿಲ್ಲದವನು. ಈಗ ಹುಟ್ಟಿದ ವರ್ಷ ಇವನದು ಎಷ್ಟು ಅಂದ್ರೆ ಎಪ್ಪತ್ತೈದು ವಯಸ್ಸಿದವನು. ಆ ತನ್ನ ಹೆಂಡತಿಗೆ ಮಕ್ಕಳಿಲ್ಲ, ಅಂದ್ರೆ ಬಂಜಿಯಾಗಿದ್ದಾಳೆ. ಈಗ ದೇವರು ಇಲ್ಲಿ ಕರೆದು ಆಶೀರ್ವಾದವನ್ನ ಹೀಗೆ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡ್ತೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಎರಡನೇ ವಚನದಲ್ಲಿ, ಆ ಮತ್ತೆ ಮುಂದೆ ಹೇಳ್ತದೆ, ಹೆಸರನ್ನ ಪ್ರಖ್ಯಾತಿಗೆ ತರ್ತೇನೆ ನಿನ್ನ ಹೆಸರನ್ನ ಅಂತ ಹೇಳ್ತಾ ಇದಾರೆ. ಮೂರನೇ ಆಶೀರ್ವಾದ, ಆಶೀರ್ವಾದ ನಿಧಿಯಾಗುವಿ ಎಂಬುದಾಗಿ ಹೇಳ್ತಾರೆ. ನಾಲ್ಕನೇ ಮಾತನ್ನ ಹೀಗೆ ಹೇಳ್ತಾರೆ, ನಿನ್ನನ್ನು ಹರಿಸುವವರನ್ನ ಹರಿಸುವೆನೋ, ಶಪಿಸುವವರನ್ನ ಶಪಿಸುವೆನೋ, ನಿನ್ನ ಮೂಲಕ ಭೂಲೋಕದ ಕುಲದವರಿಗೆ ಆಶೀರ್ವಾದ ಉಂಟಾಗುವುದೆಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಏನು ಇಲ್ಲದಂತ ವ್ಯಕ್ತಿ, ಬಡ ಮನುಷ್ಯ, ಮಕ್ಕಳಿಲ್ಲದಂತ ವ್ಯಕ್ತಿ, ಈ ಮನುಷ್ಯನಿಗೆ ದೇವರು ಮಾತನಾಡ್ತಾ ಇದ್ದಾರೆ, ದರ್ಶನಗಳನ್ನು ಕೊಡ್ತಾ ಇದ್ದಾರೆ, ಧ್ವನಿಯನ್ನ ಕೇಳುವ ಹಾಗೆ ಮಾಡ್ತಾ ಇದ್ದಾರೆ. ದೇವರನ್ನ ಪ್ರೀತಿಸುವ ಜನರಿಗೆ ದೇವರು ಆತನು ಸಿಗುವವನಾಗಿದ್ದಾನೆ. ವೇದವಾಕ್ಯದಲ್ಲಿ ನಾವು ನೋಡ್ತೇವೆ, ನನ್ನನ್ನು ಪ್ರೀತಿಸುವವರನ್ನ ನಾನು ಪ್ರೀತಿಸುತ್ತೇನೆ, ನನ್ನನ್ನು ಹುಡುಕುವವರನ್ನ ನಾನು ಸಿಗುತ್ತೇನೆ ಎಂಬುದಾಗಿ ಆ ಬೈಬಲ್ ಅಲ್ಲಿ ವಾಕ್ಯವನ್ನ ಬರೆಯಲ್ಪಟ್ಟಿದೆ ಪ್ರಿಯರೇ. ಹೀಗಾಗಿ ಮೊದಲನೇ ವಾಕ್ಯದಲ್ಲಿ ದೇವರು ಹೇಳ್ತಾರೆ, ಅಬ್ರಹಾಮನಿಗೆ ದೇವರು ನಿನ್ನ ಸ್ವದೇಶ ಬಂಧು ಬಳಗವನ್ನ ಬಿಟ್ಟು, ತಂದೆ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಡು ಹೋಗು ಎಂಬುದಾಗಿ ಹೇಳ್ತಾರೆ. ನಾನು ನಿನ್ನನ್ನ ದೊಡ್ಡ ಜನಾಂಗವಾಗುವಂತೆ ಮಾಡ್ತೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇವನಿಗೆ ಸಂತಾನನೇ ಇಲ್ಲ. ಮೊದಲನೇದಾಗಿ ದೇವರು ಕರೆದಾಗ ಏನು ಇಲ್ಲದಂತ ವ್ಯಕ್ತಿಗೆ, ಕಷ್ಟದಲ್ಲಿರುವಂತ ವ್ಯಕ್ತಿಗೆ, ದುಃಖದಲ್ಲಿರುವಂತ ವ್ಯಕ್ತಿಗೆ, ಆತನಿಗೆ ಮುಂದೆ ಭವಿಷ್ಯನೇ ಇಲ್ಲ. ನಾನು ಎಪ್ಪತ್ತೈದು ವರ್ಷದವನು, ಮದುವೆ ಆಗಿ ಎಪ್ಪತ್ತೈದು ವರ್ಷಕ್ಕೆ ನಾನು ಕಾಲ ಮದುವೆ ಆಗಿದೆ, ನನ್ನ ವಯಸ್ಸಿಗೆ ಎಪ್ಪತ್ತೈದು ಆಗಿದೆ, ಆದ್ರೆ ನನಗೆ ಮಕ್ಕಳೇ ಇಲ್ಲ. ಆದ್ರೂ ಸಹ ದೇವ್ರ ಕರೆದು ನನಗೆ ಹೇಳ್ತಾ ಇದ್ರೆ, ನಿನ್ನನ್ನ ದೊಡ್ಡ ಜನಾಂಗವಾಗುವಂತೆ ಮಾಡ್ತೇನೆ ಎಂಬುದಾಗಿ ಹೇಳ್ತಾರೆ. ಎರಡನೇದಾಗಿ ಹೇಳ್ತಾರೆ, ನೀನು ಆಶೀರ್ವಾದ ನಿಧಿ ಆಗ್ತಿ ಎಂಬುದಾಗಿ ಹೇಳ್ತಾರೆ. ನಿನ್ನನ್ನು ಆಶೀರ್ವದಿಸ್ತೇನೆ, ನಿನ್ನ ಹೆಸರನ್ನ ಪ್ರಖ್ಯಾತಿಗೆ ತರ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ನೋಡಿ, ಎರಡನೇ ವಚನದಾಗ ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರ್ತೇನೆ. ಅಂದ್ರೆ ಸಂತಾನವಿಲ್ಲದಂತ ವ್ಯಕ್ತಿ, ಮಕ್ಕಳಿಲ್ಲದಂತ ವ್ಯಕ್ತಿ, ಏನು ಇಲ್ಲದಂತ ವ್ಯಕ್ತಿ, ಬಡ ಮನುಷ್ಯ, ಇಂಥ ಮನುಷ್ಯನಿಗೆ ದೇವರು ಉದ್ಧಾರ ಮಾಡ್ದ, ಮಕ್ಕಳನ್ನ ಕೊಟ್ಟ ಎಂಬುದಾಗಿ ನಾನು ನಿನಗೆ ಮಾಡ್ತೇನೆ ಎಂಬುದಾಗಿ ಹೇಳ್ತಾರೆ. ಎರಡನೇದಾಗಿ ಆತನ ಹೆಸರು ಪ್ರಖ್ಯಾತಿಗೆ, ಪ್ರಪಂಚಕ್ಕೆ ಪ್ರಖ್ಯಾತಿಯನ್ನ ತರ್ತೇನೆ ಎಂಬುದಾಗಿ ಹೇಳ್ತಾರೆ. ಮೂರನೇದಾಗಿ ಆಶೀರ್ವಾದ ಹೇಳ್ತಾರೆ ದೇವರು, ಆ ನೀನು ಆಶೀರ್ವಾದ ನಿಧಿ ಆಗ್ತಿ ಅಂತೇಳಿ ಹೇಳ್ತಾರೆ ಮೂರನೇ ವಚನದಲ್ಲಿ. ಆಮೇಲೆ ಅದೇ ಮುಂದೆ ಹೇಳ್ತದೆ, ನಿನ್ನನ್ನು ಹರಿಸುವವರನ್ನು ಹರಿಸುವೆನೋ. ಅಂದ್ರೆ ಆ ಅಬ್ರಹಾಮನಿಗೆ ನಿನಗ್ ಶುಭವಾಗ್ಲಿ, ಅಬ್ರಹಾಮನೇ ನಿನಗೆ ಆಶೀರ್ವಾದವಾಗ್ಲಿ, ಅಬ್ರಹಾಮನೇ ನೀನು ಉದ್ಧಾರ ಆಗು, ಅಬ್ರಹಾಮನೇ ದೇವರು ನೀನು ಒಳ್ಳೇದ್ ಮಾಡ್ಲಿ ಅಂತೇಳಿ ಯಾರು ಹರಿಸ್ತಾರೋ, ಹರಿಸುವವರಿಗೂ ಸಹ ಅಬ್ರಹಾಮನಿಗೆ ಏನಂತ ಹೇಳ್ತಾರೋ ಅದು ಹಾಗೆ ಆಗ್ಲಿ ಅಂದ ಹಾಗೆ. ನಿನ್ನ ದನ ಕರುಗಳ ಹೆಚ್ಚಾಗಲಿ, ನಿನಗೆ ಸಂತಾನ ಹೆಚ್ಚಾಗಲಿ, ನಿನಗೆ ಮಕ್ಕಳನ್ನ ಹುಟ್ಟಲಿ, ನಿನ್ನ ಆಸ್ತಿ ಅಂತಸ್ತಿನಲ್ಲಿ ಬೆಳಿ ಎಂಬುದಾಗಿ ಯಾರ್ಯಾರು ಹೇಳ್ತಾರೋ ಅಥವಾ ನಿನಗೆ ಹರಿಸ್ತಾರೋ ಅವರಿಗೂ ಅದನ್ನೇ ನಾನು ಮಾಡ್ತೀನಿ ಅಂತೇಳಿ ಮಾತನಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ನಾಲ್ಕನೇದಾಗಿ ಹೇಳ್ತದೆ, ನಿನ್ನನ್ನು ಶಪಿಸುವವರನ್ನ ಶಪಿಸುವೆನು. ಅಬ್ರಹಾಮನಿಗೆ ಯಾರಾದ್ರೂ ಬೈತಾ ಇದ್ದಾರೆ, ಶಾಪ ಹಾಕ್ತಾ ಇರೋದಾದ್ರೆ ನೀನು ಉದ್ಧಾರ ಆಗೋದು ಬೇಡ, ನೀನ್ ಕೆಟ್ಟ ಹೋಗು, ನೀನ್ ಹಾಳಾಗು, ನಿನ್ನ ಬೆಳವಣಿಗೆ ಆಗೋದು ಬೇಡ ಎಂಬುದಾಗಿ ಯಾರು ಶಪಿಸ್ತಾರೋ ಅದು ಶಾಪ ನಿನಗೆ ತಟ್ಟೋದಿಲ್ಲ, ಅವರಿಗೆ ಪುನಃ ನಾನು ಶಪಿಸ್ತೇನೆ ಎಂಬುದಾಗಿ. ಅಂದ್ರೆ ಈ ವಾಕ್ಯದ ಅರ್ಥವನ್ನ ಹೀಗೆ ಕೊಡ್ತದೆ. ಮೂರನೇ ವಚನದಲ್ಲಿ ನಿನ್ನನ್ನು ಆಶೀರ್ವಾದ ನಿಧಿಯಾಗಿ ಮಾಡ್ತೀನಿ, ನಿನ್ನನ್ನು ಹರಿಸುವವರನ್ನ ಹರಿಸುತ್ತೇನೆ. ಅಂದ್ರೆ ನಿನಗೆ ಒಳ್ಳೇದಾಗ್ಲಂತೇಳಿ ಯಾರ ಬಾಯಿಂದ ಹೇಳ್ತಾರೋ ಅವ್ರಿಗೆ ನಾನು ಒಳ್ಳೇದು ಮಾಡ್ತೇನೆ. ನಿನಗ್ ಶುಭವಾಗ್ಲಿ ಅಂತ ಯಾರು ಹೇಳ್ತಾರೋ ಅವ್ರಿಗೆ ಶುಭ ಮಾಡ್ತೇನೆ. ನೀನ್ ಅಭಿವೃದ್ಧಿ ಆಗ್ಲಿ ಅಂತ ಯಾರು ಹೇಳ್ತಾರೋ ಅವರಿಗೂ ಸಹ ನಾನು ಅಭಿವೃದ್ಧಿ ಮಾಡ್ತೇನೆ ಅಂತೇಳಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ. ಎರಡನೇದಾಗ ಅದ್ರಲ್ಲಿ ಹೇಳ್ತದೆ, ನಿನ್ನನ್ನ ಶಪಿಸುವವರನ್ನ ಶಪಿಸ್ತೇನೆ ಎಂಬುದಾಗಿ. ಯಾರಾದ್ರೂ ಅಬ್ರಹಾಮನಿಗೆ ಶಾಪಗ್ರಸ್ತನು ಎಂಬುದಾಗಿ ಹೇಳಿದ್ರೆ ಅವ್ರಿಗೆ ಶಾಪಗ್ರಸ್ತನಾಗಿ ಮಾಡ್ತಾರೆ. ಎಷ್ಟೋ ಜನರು ನಮ್ಮ ಹಳ್ಳಿಗಳ ಒಳಗಡೆ ಮತ್ತು ಸಮಾಜದಲ್ಲಿ ಶಾಪ ಹಾಕೋದುಂಟು. ನೀನು ಆ ಬೈದಿದ್ದಕ್ಕಾಗಿ ಜಗಳ ಆಡಿದಾಗ ನಿನ್ ಕೈಗೆ ಹಂಗಾಗ್ಲಿ, ನಿನ್ ಮಕ್ಕಳು ಹಂಗಾಗ್ಲಿ, ನಿನ್ ವಿಧವೆ ಆಗ್ಲಿ, ಬೇರೆ ಬೇರೆ ತರವಾದ ರೀತಿಯಲ್ಲಿ ತನ್ನ ಮಕ್ಕಳಿಗೆ, ಗಂಡನಿಗೆ, ಕುಟುಂಬಕ್ಕೆ ಶಾಪ ಹಾಕೋದನ್ನ ನಾವು ನೋಡ್ತೇವೆ. ಅದಕ್ಕೆ ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡ್ತಾ ಇದ್ರೆ, ಕರೆದ ಮೇಲೆ ಹರಿಸುವವರನ್ನ ಹರಿಸುತ್ತೇನೆ, ನಿನ್ನನ್ನು ಶಪಿಸುವವರನ್ನ ನಾನ್ ಶಾಪ ಹಾಕ್ತೇನೆ, ಶಪಿಸ್ತೇನೆ ಎಂಬುದಾಗಿ. ಅದಕ್ಕೆ ನಾವು ಎಷ್ಟೋ ಕಡೆಗೆ ನೋಡ್ತೀವಿ, ಮಾಡಿದುಣ್ಣೋ ಮಾರಾಯ ಎಂಬುದಾಗಿ ಹೇಳ್ತಾರೆ, ಬಿತ್ತಿದನ್ನೇ ಕೊಯ್ಬೇಕಂತ ಹೇಳ್ತಾರೆ. ಅಬ್ರಹಾಮನಿಗೆ ನೀವು ಯಾವ ತರ ನೋಡ್ಕೋತೀರೋ, ಅಬ್ರಹಾಮನಿಗೆ ಏನ್ ಹೇಳ್ತೀರೋ ಅದನ್ನ ನಾನ್ ಮಾಡ್ತೇನೆ ಎಂಬುದಾಗಿ. ಪ್ರಿಯರೇ, ಈ ವಾಕ್ಯದ ಮೂಲಕವಾಗಿ ದೇವರು ನಮ್ಗೆ ಹೇಳ್ತಾರೆ, ನಿನ್ನ ಮೂಲಕ ಭೂಲೋಕದ ಎಲ್ಲಾ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂಬುದಾಗಿ. ಅಬ್ರಹಾಮನ ಮುಖಾಂತರವಾಗಿ ಆತನನ್ನ ನಂಬಿ, ಆತನ ನಂಬಿರುವಂತ ದೇವರನ್ನ ನಂಬಿ ಆತನನ್ನ ಆರಾಧನೆ ಮಾಡುವವರಿಗೆ ಇಂಥ ಆಶೀರ್ವಾದ ಬರ್ತದೆ ಎಂಬುದಾಗಿ ಈ ವಾಕ್ಯವನ್ನ ಸ್ಪಷ್ಟವಾಗಿ ನಮ್ಗೆ ತಿಳಿಸುವಂತದಾಗಿದೆ ಪ್ರಿಯರೇ. ಆದರೆ ಇವತ್ತು ಈ ವಚನದ ಮೂಲಕವಾಗಿ ನಾವು ಏನು ಕಲಿಯುವುದಕ್ಕಿದ್ದೀವಿ ಅಂದ್ರೆ, ದೇವರು ನಿನ್ನನ್ನು ಆರಿಸಿಕೊಂಡ ಮೇಲೆ, ದೇವರು ನಿನ್ನನ್ನ ಕರೆದ ಮೇಲೆ, ದೇವರು ನಿಮ್ಮನ್ನ ನಮ್ಮನ್ನ ಆರಿಸಿಕೊಂಡು ತನ್ನ ಮಕ್ಕಳನ್ನಾಗಿ ಮಾಡಿಕೊಂಡ ಮೇಲೆ ನಾವು ಆತನ ರಾಯಭಾರಿಗಳಾಗಿ, ಆತನ ಮಕ್ಕಳಾಗಿ, ಆತನ ಪ್ರಜೆಗಳಾಗಿ ನಾವು ಆತನನ್ನ ಆರಾಧನೆ ಮಾಡುವಾಗ ಇವತ್ತು ನಮ್ಗೆ ಯಾರಾದ್ರೂ ಶಾಪ ಹಾಕಿದ್ರೆ ಅದ್ರ ಶಾಪ ನಮಗ್ ತಟ್ಟೋದಿಲ್ಲ, ಪುನಃ ವಿನಃ ಅವರಿಗೆ ಅದು ಹಿಂತಿರುಗಿಸಿ ತಟ್ಟುವಂತದಾಗಿದೆ. ಯಾರಾದ್ರೂ ನಮ್ಗೆ ಶುಭವಾಗ್ಲಿ ಅಂತ ಹೇಳಿದರೆ ಅವರಿಗೂ ಅದು ಶುಭವಾಗ್ತದೆ ಎಂಬುದಾಗಿ ದೇವರು ಹೇಳ್ಕೊಡ್ತಾ ಇದ್ದಾರೆ. ಅದಕ್ಕಾಗಿ ದೇವರ ಮಕ್ಕಳಾಗಿ ಜೀವಿಸುವಂತ ನನ್ನ ಸಹೋದರರೇ, ಯೇಸು ನನ್ನ ಕರ್ತನು, ಯೇಸು ನನ್ನ ಒಡೆಯನು, ಯೇಸುನೇ ನಮ್ಮ ಬಾಳಿನ ಬೆಳಕು ಎಂಬುದಾಗಿ ಯಾರು ಹೇಳ್ತೀರಿ ಅವರು ನೀವು ಧನ್ಯರು. ಯಾಕಂದ್ರೆ ಅಬ್ರಹಾಮನಿಗೆ ದೇವರು ಕರೆದ ಹಾಗೆ ನಿಮ್ಮನ್ನು ಕರೆದಿದ್ದಾರೆ ತನ್ನ ಮಗನಾಗಿ ಮಾಡಿಕೊಳ್ಳುವುದಕ್ಕಾಗಿ, ತನ್ನ ಶಿಷ್ಯರನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ, ತನ್ನ ಭಕ್ತರನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ ದೇವರು ಕರೆದಿದ್ದಾರೆ. ಇವತ್ತು ನಿಮ್ಗೆ ಯಾರಾದ್ರೂ ಕೇಡ್ ಮಾಡುವುದಕ್ಕೆ ನೋಡಿದರೆ ನಿಮಗ ಕೇಡಾಗೋದಿಲ್ಲ, ಅವ್ರಿಗೆ ಕೇಡಾಗ್ತದೆ. ಯಾಕಂದ್ರೆ ತಾನ್ ತೋಡಿದ ಗುಂಡಿಯಲ್ಲಿ ತಾವೇ ಬೀಳ್ತಾರೆ ಎಂಬುದಾಗಿ ಒಂದು ನಾನು ನೋಡಿ ಎಲ್ಲ ಅವನು ನೋಡ್ತೇವೆ ಪ್ರಿಯರೇ. ನಿಮಗೆ ಯಾರಾದ್ರೂ ಗುಂಡಿ ತೋಡುವುದಕ್ಕೆ, ನಿಮ್ಮನ್ನ ಕಾಲು ಹಿಡಿದು ಎಳುವುದಕ್ಕೆ ನೋಡಿದರೆ ಅವ್ರ ದೇವರು ಅವರಿಗೆ ಕಾಲು ಹಿಡಿದು ಎಳಿತಾರೆ, ಅವರನ್ನ ಅವರನ್ನು ತಾನಾಗಿ ಹಾಳಾಗಿ ಹೋಗ್ತಾರೆ. ಯಾಕಂದ್ರೆ ದೇವ್ರ ವಾಕ್ಯ ಹೇಳ್ತದೆ, ನಿನ್ನನ್ನ ಹರಿಸುವವರನ್ನ ಹರಿಸುತ್ತೇನೆ, ನಿನ್ನನ್ನು ಶಪಿಸುವವರನ್ನ ಶಪಿಸ್ತೇನೆ ಎಂಬುದಾಗಿ ಹೇಳ್ತಾರೆ. ಅದಕ್ಕಾಗಿ ಅವ್ರ ಬಾಯಿಯಿಂದ ನಿಮಗ್ ಒಳ್ಳೇದಾಗ್ಲಿ ಅಂತ ಮಾಡಿದರೆ ಅಂದರೆ ನಿಮಗ್ ಒಳ್ಳೇದಾಗ್ತದೆ. ಅವ್ರ ಬಾಯಿಯಿಂದ ನಿಮಗೆ ಕೆಟ್ಟದಾಗ್ಲಿ ಅಂತಂದ್ರೆ ಅವರಿಗೂ ಅದು ಕೆಟ್ಟದಾಗ್ಬಿಡ್ತದೆ ಪ್ರಿಯರೇ. ಅದಕ್ಕಾಗಿ ದೇವರು ತುಂಬಾ ಒಳ್ಳೆಯವನು. ನಾವು ಒಳ್ಳೇದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಇವತ್ತಿನಿಂದ ಯಾರೇ ಆಗಿರ್ಲಿ, ನಮ್ಮ ಅಣ್ಣ ತಮ್ಮ, ಬಂಧು ಬಳಗ, ಅಕ್ಕ ತಂಗಿದರು, ತಂದೆ ತಾಯಿ, ನೆರೆಹೊರೆಯವರು ಯಾರೇ ಆಗಿರ್ಲಿ, ಯಾರಿಗೂ ನಾವು ನಮ್ಮ ಬಾಯಿಂದ ಶಾಪ ಹಾಕೋದು ಬೇಡ. ಅವರಿಗೆ ಶುಭವಾಗ್ಲಿ ಅಂತ ನಾವು ಹೇಳಿದರೆ ಶುಭವನ್ನ ಆಗ್ತದೆ. ಅವರಿಗೆ ಕೃಪೆ ಉಂಟಾಗ್ಲಿ ಅಂತ ನಾವ್ ಹೇಳಿದರೆ ಕೃಪೆ ಉಂಟಾಗ್ತದೆ. ದೇವ್ರು ನಿಮಗ್ ಒಳ್ಳೇದ್ ಮಾಡ್ಲಿ ಅಂತ ಹೇಳಿದರೆ ಒಳ್ಳೇದಾಗ್ತದೆ. ಮನದಾಗ ಒಂದ್ ಇಟ್ಕೊಂಡು ಬಾಯಿಂದ ಒಂದಂದ್ರೆ ದೇವರು ಮನದವನ್ನು ನೋಡ್ತಾರೆ, ಬಾಯನ್ನು ಸಹ ನೋಡ್ತಾರೆ. ನಿಮ್ಮ ಬಾಯಿಂದ ಬಂದಂತ ಮಾತನ್ನ ನೋಡಿ, ಹೃದಯದಲ್ಲಿರುವಂತದನ್ನ ನೋಡಿ ದೇವರು ನಿಮ್ಗೆ ಕೊಡುವವರಾಗಿದ್ದಾರೆ. ಪ್ರಿಯರೇ, ನಮ್ಮ ಜೀವನದಲ್ಲಿ ನಮ್ಮ ಭಾವನೆಗಳು ಒಳ್ಳೇದಾಗಿರ್ಬೇಕು. ನಾವು ಬದುಕಿರುವವರೆಗೂ ಇನ್ನೊಬ್ರಿಗೆ ಒಳ್ಳೇದಾಗ್ಲಿ ಎಂಬುದಾಗಿ ನಾವು ಹೇಳುವಂತವರಾಗಿರ್ಬೇಕು. ಇನ್ನೊಬ್ಬರಿಗೆ ಹಿತವನ್ನ ಬಯಸುವವರಾಗಿರ್ಬೇಕು. ಇನ್ನೊಬ್ಬರಿಗೆ ಉನ್ನತಿಗೆ ನಡೆಸುವುದಕ್ಕೆ ನಾವು ಇಷ್ಟಪಡ್ಬೇಕು. ನಾವು ಒಳ್ಳೆಯವರಾಗ್ಬೇಕು, ನಮ್ ಜೊತೆ ಇರೋರು ಸಹ ಒಳ್ಳೆಯವರಾಗ್ಲಿ ಅಂತ ಹೇಳಿ ನಾವು ಹಾರೈಸುತ್ತಾ ಇತರರಿಗಾಗಿ ನಾವು ಸೇವೆ ಮಾಡುವಂತ ಹಂಗಿನಲ್ಲಿರ್ಬೇಕು. ನೋಡಿ, ಯೇಸು ಕ್ರಿಸ್ತರು ನಮ್ಮೆಲ್ಲರಿಗೋಸ್ಕರವಾಗಿ ಪ್ರಾಣ ಕೊಡುವುದಕ್ಕಾಗಿ ಬಂದರು. ನಮ್ಮೆಲ್ಲರ ಪಾಪವನ್ನ ಪರಿಹಾರ ಮಾಡುವುದಕ್ಕಾಗಿ ಆತನ ಗಾಯವನ್ನ ಅನುಭವಿಸುವುದಕ್ಕಾಗಿ ಬಂದರು ಪ್ರಿಯರೇ. ಇವತ್ತು ಯೇಸು ಸ್ವಾಮಿ ಹೆಜ್ಜೆ ಜಾಡಿಯಲ್ಲಿ ನಾವು ನಡೆಯುವವರಾಗಿದ್ದೇವೆ. ನಾವು ಆತನ ಮಾರ್ಗದಲ್ಲಿ ನಾವು ನಡೆಯುವವರಾಗಿದ್ದೇವೆ. ಯಾರಾದ್ರೂ ನಮಗ್ ಬೈದರೆ ನಾವು ಕೋಪ ಮಾಡ್ಕೊಳ್ಳೋದು ಬೇಡ. ಯಾರಾದ್ರೂ ನಮ್ಮನ್ನು ಆಶೀರ್ವದಿಸಿದ್ರೆ ಬಹಳ ಸಂತೋಷ ಪಡೋದಕ್ಕಿಂತ ಅವರಿಗೂ ಸಹ ಪುನಃ ನಾವು ಆಶೀರ್ವದಿಸುವುದಕ್ಕೆ ಹೋಗೋಣ. ಬೈದರದ ನಮಗಂತೂ ಹತ್ತೋದಿಲ್ಲ. ಯಾಕಂದ್ರೆ ದೇವರು ತನ್ನ ರೆಕ್ಕೆ ಚಾಚಿ ನಮ್ಮನ್ನ ಕಾಪಾಡುವವರಾಗಿದ್ದಾರೆ. ನಮ್ಮನ್ನ ಸುರಕ್ಷತೆಯಲ್ಲಿ ನಡೆಸುವ ದೇವರಾಗಿದ್ದಾರೆ. ಯಾರೇ ಶಾಪ ಹಾಕಿದವರು ನಮ್ಗೆ ಅಂಟುಕೊಳ್ಳದ ಹಾಗೆ ದೇವರು ನಡೆಸುವವರಾಗಿದ್ದಾರೆ. ನಿಮ್ಗೆ ನಂಬಿಕೆ ಇದೆಯಾ ದೇವರ ಮೇಲೆ? ದೇವಾ, ನೀನು ನನ್ನನ್ನು ಕಾಯುವ ದೇವರಾಗಿದ್ದಿ, ನನ್ನನ್ನು ನಡೆಸುವ ದೇವರಾಗಿದ್ರಿ, ನಮ್ಮನ್ನ ಪ್ರೀತಿಸುವ ದೇವರಾಗಿದ್ರಿ, ಇಕ್ಕಟ್ಟಿನಲ್ಲಿ ವಿಶೇಷವಾಗಿ ಹತ್ರ ಇದ್ಕೊಂಡು ಸಹಾಯ ಮಾಡುವ ದೇವರಾಗಿದ್ರಿ, ಶೋಧನೆ ವೇದನೆಗಳಿಂದ ಬಿಡಿಸುವ ದೇವರಾಗಿದ್ರಿ ಎಂಬುದಾಗಿ ನಾವು ನಂಬಿದೀವಲ್ಲ. ಹಾಗಾದ್ರೆ ಆ ನಂಬಿಕೆ ಗಟ್ಟಿ ಮಾಡ್ಕೊಳ್ಳೋಣ. ದೇವರೇ, ನನಗೆ ಯಾರೇ ಶಾಪ ಹಾಕ್ಲಿ, ನನಗೆ ಯಾರೇ ನನ್ನನ್ನ ಮೋಸ ಮಾಡೋದಕ್ಕೆ ನೋಡ್ಲಿ, ಕರ್ತನೆ ನೀ ನನಗೆ ಒಳ್ಳೆಯವನಾಗಿರುವುದರಿಂದ, ನೀ ನನಗೆ ಒಳ್ಳೆಯವರು ಮಾಡುವುದು ಮಾಡು ಒಳ್ಳೆಯದನ್ನ ಮಾಡುವವನಾಗಿರುವುದರಿಂದ ನನಗೆ ಎಂದಿಗೂ ಅಶುಭ ಆಗುವುದಿಲ್ಲ, ಶುಭವಾಗ್ತದೆ. ಯಾಕಂದ್ರೆ ನನ್ನನ್ನ ಹರಿಸುವವರಿಗೆ ನೀನು ಹರಿಸುವವನಾಗಿದ್ದಿ. ನನಗೆ ಇಲ್ಲಿವರೆಗೆ ಯಾರು ಹರಿಸ್ತಾ ಇದ್ದಾರೋ ದೇವಾ, ಅವರಿಗೂ ನೀನು ಒಳ್ಳೇದನ್ನ ಮಾಡು ಎಂಬುದಾಗಿ ನಾವು ಹೇಳೋಣ. ನಮ್ಗೆ ಯಾರು ಶಾಪ ಹಾಕ್ತಾ ಇದ್ದಾರೋ ದೇವರೇ, ಅವರ ಶಾಪ ನಮಗ್ ಹಾಕಿ ತಾವು ಹಾಕಿಕೊಳ್ಳದಂತೆ ಅವರಿಗೂ ಕೃಪೆ ಮಾಡಪ್ಪ, ಅವ್ರಿಗೆ ಅರ್ಥವಾಗುವಂತೆ ನೀನು ಮಾಡಪ್ಪ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಬೇಕಾಗಿದೆ. ಪ್ರೇರ ವಾಕ್ಯವನ್ನ ವೀಕ್ಷಿಸಿರುವಂತ, ಕೇಳಿರುವಂತ ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ವಂದನೆ ಹೇಳ್ತೇನೆ. ಮುಂದಿನ ದಿನದಲ್ಲಿ ಮತ್ತು ಇನ್ನೂ ಹೆಚ್ಚಿನ ಒಳ್ಳೆ ವಾಕ್ಯವನ್ನ ಕೇಳುವುದಕ್ಕೆ, ಕಲಿಯುವುದಕ್ಕೆ ನಾವು ಬರೋಣ. ಒಂದು ಚಿಕ್ಕ ಪ್ರಾರ್ಥನೆಯೊಂದಿಗೆ ಇವತ್ತಿನ ವಾಕ್ಯವನ್ನ ಮುಕ್ತಾಯ ಮಾಡೋಣ.
ಮಹಾರಕ್ಷಕನಾದ ದೇವರ ಯೇಸುವೆ, ಈ ವಾಕ್ಯವನ್ನ ಕೇಳಿರುವಂತ ಮತ್ತು ವೀಕ್ಷಿಸಿರುವಂತ ಎಲ್ಲ ನನ್ನ ಸಹೋದರ ಸಹೋದರಿಯರನ್ನ ಆಶೀರ್ವದಿಸ್ರಿ. ಏನಾದ್ರೂ ಪಾಪಕ್ಕೆ ಶಾಪಕ್ಕೆ ಅವರು ಒಳಗಾಗಿರುವುದಾದ್ರೆ ಯೇಸುವಿನ ನಾಮದಲ್ಲಿ ಪರಿಹಾರವಾಗಲಿ ಮತ್ತು ಬಿಡುಗಡೆ ಆಗಲಿ ಮತ್ತು ರಕ್ಷಣೆ ಸಿಗಲಿ. ಮನದಲ್ಲಿ ಖುಷಿ, ಸಂತೋಷ, ಉಲ್ಲಾಸ, ಹರ್ಷದಿಂದ ತುಂಬಲ್ಪಡಲಿ. ಮನೆಯಲ್ಲಿ ಏನಾದ್ರೂ ಕೊರತೆ ಇರುವುದಾದ್ರೆ ಪರಿಹಾರ ಮಾಡ್ರಿ. ಅಬ್ರಹಾಮನಿಗೆ ಕರೆದು ನಿನ್ನ ಹೆಸರನ್ನ ಪ್ರಖ್ಯಾತಿಗೆ ತರ್ತೀನಿ ಅಂತ ಹೇಳಿದ್ರಿ, ಉನ್ನತ ಸ್ಥಾನಕ್ಕೆ ನಡೆಸ್ತೀವಿ ಅಂತ ಹೇಳಿದ್ರಿ. ಹಾಗೆ ಇವರಿಗೂ ಹಾಗೆ ಮಾಡ್ಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಆಶೀರ್ವದಿಸ್ತೇನೆ ನಮ್ಮ ಪರಲೋಕದ ತಂದೆಯೇ, ಆಮೇನ್. Praise the Lord. ದೇವ್ರ ಚಿತ್ತ ಇರುವುದಾದ್ರೆ ಮತ್ತೆ ಬೇಗನೆ ನಾವು ನೀವು ಭೇಟಿಯಾಗೋಣ, ಒಳ್ಳೆ ಆಲೋಚನೆಯೊಂದಿಗೆ ಮತ್ತೆ ನಾವು ಸೇರೋಣ ಅಂತ ಹೇಳ್ತಾ ಇವತ್ತಿನ ವಾಕ್ಯವನ್ನ ನಾನು ಮುಕ್ತಾಯ ಮಾಡ್ತೀನಿ. Praise the Lord.